ನಮಸ್ಕಾರ, DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ಮೊಹಮ್ಮದ್ ಪೈಗಂಬರ್ ಅವರ ಜಯಂತಿ ಆಚರಣೆ. ತಾಳಿಕೋಟೆ ಪಟ್ಟಣದಲ್ಲಿ ಮಿಲಾದುನ್ನಬಿ ಯಂಗ್ ಕಮಿಟಿ ವತಿಯಿಂದ ಮೊಹಮ್ಮದ್ ಪೈಗಂಬರ್ ಅವರ ಜಯಂತಿಯನ್ನು ಶುಕ್ರವಾರ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಜಯಂತಿ ಅಂಗವಾಗಿ ಪಟ್ಟಣದ ಸರ್ವ ಸಮಾಜದ ಬಾಂಧವರಿಗೆ ದೂದ್ ಕುರ್ಮಾ ಸಿಹಿ ವಿತರಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ತಾಳಿಕೋಟಿ ಪೊಲೀಸ್ ಠಾಣೆಯ ಅಪರಾಧ ವಿಭಾಗದ ಪಿಎಸ್ಐಗಳಾದ ಶ್ರೀ RS ಭಂಗಿ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿ, ಈ ಜಗತ್ತಿಗೆ ಬಂದ ಎಲ್ಲ ದಾರ್ಶನಿಕರು, ಮಹಾತ್ಮರು, ಪೈಗಂಬರರು ನಮಗೆ ಜೀವನದ ಉದ್ದೇಶ ತಿಳಿಸಿಕೊಟ್ಟಿದ್ದಾರೆ. ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಡೆಯುವ ಅಗತ್ಯವಿದೆ. ಇಂತಹ ಸರಳ ಹಾಗೂ ಅರ್ಥಪೂರ್ಣ ಕಾರ್ಯಕ್ರಮ ಮಾಡಿದ್ದಕ್ಕಾಗಿ ನಾನು ಕಮಿಟಿಯವರಿಗೆ ಅಭಿನಂದಿಸುತ್ತೇನೆ ಎಂದರು. ಅಂಜುಮನ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಅಬ್ದುಲ್ ರಜಾಕ್ ಮನ್ಗೋಳಿ ಮಾತನಾಡಿ, ಕೇವಲ ಪ್ರವಾದಿಗಳ ಜಯಂತಿ ಆಚರಣೆ ಮಾಡಿದರೆ ಸಾಲದು, ಅವರು ತೋರಿಸಿದ ಮಾರ್ಗದಲ್ಲಿ ನಡೆಯುವ ಅಗತ್ಯವಿದೆ ಎಂದರು. ಕಮಿಟಿಯ ಮುಖಂಡ ನದೀಂ ಕಡು ಮಾತನಾಡಿ, ಕಳೆದ 12 ವರ್ಷಗಳಿಂದ ನಮ್ಮ ಕಮಿಟಿಯ ಜಯಂತಿಯನ್ನು ಆಚರಿಸುತ್ತಾ ಬಂದಿದೆ. ಜಾತಿ ಮತ ಭೇದವಿಲ್ಲದೆ ನಾವೆಲ್ಲರೂ ಒಂದು ಎಂಬ ಭಾವನೆಯೊಂದಿಗೆ ಈ ಕಾರ್ಯಕ್ರಮ ಮಾಡುತ್ತಿದ್ದೇವೆ. ನಮ್ಮ ಕಮಿಟಿಯ ಮೂಲಕ ಈಗಾಗಲೇ ಹಲವಾರು ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಇನ್ನೂ ಹಲವಾರು ಕಾರ್ಯಕ್ರಮ ಮಾಡಲಿದ್ದೇವೆ. ಇದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು ಎಂದರು. ಕಾರ್ಯಕ್ರಮದಲ್ಲಿ ಬಲವಂತ ಸಜ್ಜನ್, ಬಸೀರ್ ಎಕ್ಕೇಲಿ, ಪೀರ್ ಮೊಹಮ್ಮದ್ ಕಾಜಿ, ಆರಿಫ್ ಕೆಂಬಾವಿ, ಮೆಹಬೂಬ್ ವಟಾರ್, ನಜೀಬ್ ಕಡು, ಸದ್ದಾಂ ನೈಕೋಡಿ, ಮೆಹಬೂಬ್ ಕೆಂಬಾವಿ, ಅಲ್ತಾಫ್ ಹವೇಲಿ, HR Katagi, Hussain ಆನೇಸೂರ್ ಹಾಗೂ ಕಮಿಟಿಯ ಸದಸ್ಯರು ಭಾಗವಹಿಸಿದ್ದರು. DMS voice Talikoti, ನಿಮ್ಮದೇ ಧ್ವನಿ.
ಸಾಗಲಿ ಎಂದು ಹೇಳಿ ಶುಭ ಕೋರಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿ ಆಗಿರುವಂತಕ್ಕಂಥ RS Bange, ಅಪರಾಧ ವಿಭಾಗ PSI Talikoti ಇವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶ್ರೀ ಅಬ್ದುಲ್ ರಜಾಕ್ ಮನ್ಗೋಳಿ, ಅಧ್ಯಕ್ಷರು, ಅಂಜುಮನ್ ಇಸ್ಲಾಂ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು, ಇವರಿಗೂ ಸಹಿತ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಹನುಮಂತಣ್ಣವರಿಗೆ ಅವ್ರಿಗೂ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಬಶೀರ್ ಯಕೀಲಿ ಅವ್ರಿಗೂ ಈ ಕಮಿಟಿಯಿಂದ ಸ್ವಾಗತವನ್ನು ಕೋರುತ್ತೇವೆ. ಮತ್ತು ಈಗ ಸನ್ಮಾನ ಕಾರ್ಯಕ್ರಮ ಇರ್ತದೆ. ನಮ್ಮ ಮಿಲಾದುನ್ ನಬಿ ಕಮಿಟಿ ವತಿಯಿಂದ ನದೀಮ್ ಕಡು ಅವರು ಸನ್ಮಾನವನ್ನು ಮಾಡ್ತಾರೆ. RS Bange ಅವರಿಗೆ ಸನ್ಮಾನ ಕಾರ್ಯಕ್ರಮ ಇರ್ತದೆ. ವತಿಯಿಂದ ನದೀಮ್ ಬಂಗೆ, ನದೀಮ್ ಕಡು ಅವರು ಸನ್ಮಾನ ಮಾಡ್ತಿದ್ದಾರೆ.
ಅಬ್ದುಲ್ ರಜಾಕ್ ಮನಗೂಳಿ.
मैं अभी आधा घंटा छोड़ देता हूँ।
ಅದೇ ರೀತಿಯಾಗಿ ಮಹಬೂಬ್. ಮಿಲಾದ್ ಕಮಿಟಿಯಿಂದ ಇನ್ನೊಬ್ಬರಿಗೆ, ಬಶೀರ್ ವಕೀಲಿ ಅವರಿಗೆ ಸನ್ಮಾನ ಮಾಡಬೇಕೆಂದು ಮಹಬೂಬ್ ಖಂಡ ಅವರಿಗೆ ಕೇಳಿಕೊಳ್ಳುತ್ತೇನೆ. ಸನ್ಮಾನ ಕಾರ್ಯಕ್ರಮ. ಇವರಿಂದ ಕಟ್ಕಲ್ ಅವರಿಗೆ ಸಿಹಿ ವಿತರಣೆ ಕಾರ್ಯಕ್ರಮ ಚಾಲನೆ ಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಎಲ್ಲ ಸದಸ್ಯರು ಕೂಡಿ ಯಶಸ್ವಿಗೊಳಿಸಬೇಕು.
ಸ್ವಲ್ಪ ಜರ ಜರ ಹಾಂ.
ಕಮಿಟಿ ಇವರಿಗೆ ನಾವು ಹಿತ ನುಡಿಗಳನ್ನು ಮಾತಾಡಬೇಕು.
अम्मा बाद, औज़ुबिल्लाहि मिनश शैतानिर्रजीम, बिस्मिल्लाहिर्रहमानिर्रहीम। आज का जो ईद मिलाद, ये जलसा, ये प्रोग्राम मनाया जा रहा है, ये तालीकोट में ही नहीं बल्कि कर्नाटक में नहीं, इंडिया लेवल में भी नहीं, पूरे दुनिया के लेवल में आज का दिन, ये दिन मनाया जा रहा है। ये ईद मिलाद की वजह क्या है, हमें क्यों इसको मनाएंगे, इसकी क्या वजह हो सकती है? वैसे तो सऊदी अरब में रसूल सल्लल्लाहु अलैहि वसल्लम पैदा हुए मक्का में और मदीने में उन्होंने वफात पाए। आज का दिन पूरे दुनिया के लोग भी अगर वहाँ रहकर ये मना भी सकते थे, लेकिन इसका कोई वजूद, बहुत सारे वजूहात हैं।
ये जुलूस के शक्ल में हो या झंडे परपरियां लगाने से, ऐसे से कोई जुलूस का कोई इसका मकसद नहीं है। मकसद ये है कि आज का दिन बहुत जगह कुरान की तिलावत करके रसूल सल्लल्लाहु अलैहि वसल्लम को दुरूद शरीफ भेजना भी एक सुन्नत है। और वैसे ही आज बर्थडे है तो कोई हमारा पोतरा हो या नवासा हो, कोई बेटा पैदा होता है तो बर्थडे में जाकर हमें कुछ ना कुछ उसे दे सकते हैं, ये उसका एक निज़ाम है। आज मैं हमारे भाइयों से मैं पूछना चाहता हूँ कि रसूल सल्लल्लाहु अलैहि वसल्लम की आज एक दिन मना रहे हैं, हमें रसूल सल्लल्लाहु अलैहि वसल्लम को क्या देना चाहते हैं, हमें क्या लाए हैं कि रसूल सल्लल्लाहु अलैहि वसल्लम को हमें दें। रसूल सल्लल्लाहु अलैहि वसल्लम आखिरी तक अपने उम्मत के लिए, और नमाज मेरी आंखों की ठंडी का है। आज हमारे रसूल सल्लल्लाहु अलैहि वसल्लम की नमाज आंखों की ठंडी का है। हमें मैं ये चाहता हूँ कि नमाज के 5 वक्त की नमाज की और हमारे रसूल ये इस मौके पर हमारे रसूल सल्लल्लाहु अलैहि वसल्लम को अगर हमें तोहफा देना है तो 5 वक्त की नमाज देना है बोल के मैं इस प्रोग्राम में क्या है, मैं खुले दिल से मैं बोलता हूँ। तो आज के हमें नौजवान मस्जिद के लिए जान लुटाना चाहते हैं, मिटना चाहते हैं, मरना चाहते हैं, लेकिन मस्जिद के अंदर सजदा करना हमें नहीं चाहते। ये हमारी नादानी समझे या हमारी बेवकूफ़ी समझे या हमारी गलतियां समझे या मेरे हमारी बेहुरमती समझे। तो इसी मौके पर बहुत सारे आज का दिन टीवीयों में देख सकते हैं तुम्हें, सिंदगी हो, इंडी हो, मुद्देबहाल हो, बीजापुर हो, सब जगह आज के टीवी में देखो, पूरे दुनिया में भी कई कई जगह में रसूल का अभी बहुत सारे क्या है मिठाई बांटते हैं और मरीजों को क्या है फल फ्रूट बांटते हैं। और गरीब मकसद क्या है, गरीबों का रसूल सल्लल्लाहु अलैहि वसल्लम क्या करते थे, गरीबों को साथ देना, जो भूखा है खिलाते थे। ऐसे नियत पे क्या है हमें रसूल सल्लल्लाहु अलैहि वसल्लम की ये जो आज जो हमें जमे, कम से कम हमें छोटे छोटे क्या अखलाक हैं वो अखलाक पे चलने की मुझे और हम सबको क्या है ये तौफीक अता फरमाए। आमीन व आमीन। इन बातों से मैं चार बातें ख़त्म करता हूँ। अस्सलाम वालेकुम वरहमतुल्लाह।
ಪೈಗಂಬರವರ ಜನ್ಮದಿನದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತೇನೆ. ಅದರಂತೆ ವೇದಿಕೆ ಮೇಲೆ ಆಚರಿಸಿದಂಥ ಎಲ್ಲ ಹಿರಿಯರೇ ಹಾಗೂ ಮುಂಭಾಗದಲ್ಲಿರುವಂಥ ಎಲ್ಲ ನನ್ನ ಪೂಜ್ಯ ಹಿರಿಯರೇ ಹಾಗೂ ನನ್ನ ಸಹೋದರ ಸಹೋದರ ಮಿತ್ರರೇ, ಇಂದು ನಾವು ಮೊಹಮ್ಮದ್ ಪೈಗಂಬರವರ ಜನ್ಮದಿನವನ್ನು ಎಲ್ಲರೂ ದೇಶಾದ್ಯಂತ ದೇಶಾದ್ಯಂತ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಆ ಪ್ರಯುಕ್ತ ನಾವು ಸಹ ಇಲ್ಲಿ ತಾಳಿಕೋಟೆಗೆ ಹಮ್ಮಿಕೊಂಡಿದ್ದಾರೆ ನಮ್ಮ ಜಯಂತಿಯವರು, ಅವರಿಗೆ ಧನ್ಯವಾದ ಹೇಳ್ತೀನಿ. ಅದೇ ರೀತಿಯಾಗಿ ನಾವು ಇತ್ತಿತ್ತಲಾಗಿ ನಮ್ಮ ಯುವಶಕ್ತಿ ಅಧೋಗತಿಯ ಸ್ಥಿತಿಯೊಳಗೆ ಹೋಗ್ತಾ ಇದ್ದಾವೆ. ಅಂದ್ರಪ್ಪ ಅಂದ್ರೆ ಒಂದು ಈ ಮೊಬೈಲು ಹಲವಾರು ದುಶ್ಚಟಗಳಿಂದ ಭಾಳ ತಮ್ಮದೇ ಆದಂಥ ಒಂದು ಜೀವನನ ಮರೆತು ಜೀವನನ ಕಳ್ಕೊಳಕತ್ತಾರೆ. ಅದಕ್ಕೆ ನಾವು ನೀವೆಲ್ಲ ಪಾಲಕರಾದಂಥವ್ರು ಮಕ್ಕಳನ್ನ ತಿದ್ದಿ ಬುದ್ಧಿ ಹೇಳಿ ಅವ್ರಿಗೆ ಒಳ್ಳೆ ರೀತಿಯಾದಂಥ ಒಂದು ಶಿಕ್ಷಣ ಕೊಡುವಂಥ ಒಂದು ಅವಶ್ಯಕತೆ ಈಗಿನ ದಿನಮಾನಗಳು ಐತೆ. ಹಲವಾರು ನಮ್ಮ ನೋಡ್ತೇವೆ ನಾವು ಈಗ ದಿನನಿತ್ಯ ನೋಡ್ತಿರ್ತೀವಿ ಸಮಾಜದೊಳಗೆ ನಮ್ಮ ಯುವಕರು ಮೊಬೈಲ್ಗೆ ಭಾಳ ಅಡಾಪ್ಟ್ ಆಗ್ಬಿಟ್ಟಿದ್ದಾರೆ. ಮನೆ ಕಡೆ ಚಿಂತೆ ಇರಂಗಿಲ್ಲ, ಹೆಂಡ್ರು ಮಕ್ಕಳ ಕಡೆ ಚಿಂತೆ ಇರಂಗಿಲ್ಲ, ಮಕ್ಕಳು ಏನು ಮಾಡ್ತಾ ಇದಾವೆ ಅಂತ ನಾವು ಲಕ್ಷ್ಯ ಕೊಡಂಗಿಲ್ಲ ನಾವು. ದಯವಿಟ್ಟು ಅದಕ್ಕೆ ನಾವು ಇವು ಹಲವಾರು ಯಾವ ಗಾಂಜಾ, ಅಫೀಮು, ಸೆರೆ ಇಂಥ ಒಂದು ದುಶ್ಚಟಗಳು ಅಂದ್ಕೊಂಡಿದ್ದೀವಿ. ಆ ದುಶ್ಚಟಗಳನ್ನೆಲ್ಲ ಬದಿಗೊತ್ತಿ ಈ ದಿವಸ ನಾವೇನು ಇಂಥ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದೀವಲ್ಲ, ಈ ಕಾರ್ಯಕ್ರಮದೊಳಗೆ ನಮ್ಮ ಮೊಹಮ್ಮದ್ ಪೈಗಂಬರ್ ಅವರ ಮಹಾನ್ ದಾರ್ಶನಿಕರು ಅವರಂತ ಹಾಕಿಕೊಟ್ಟಂಥ ಒಂದು ಏನು ತತ್ವ ಸಿದ್ಧಾಂತಗಳು ಏನದಾವಲ್ಲ, ಆ ತತ್ವ ಸಿದ್ಧಾಂತದೊಳಗೆ ನಾವು ನೀವೆಲ್ಲರೂ ಸೇರಿ ನಡೆಯೋಣ. ಅವರ ಹಾಕಿಕೊಟ್ಟಂಥ ಮಾರ್ಗದೊಳಗೆ ನಡೆದು ನಾವು ಯಶಸ್ವಿಯತ್ತ ಸಾಗಿ ನಮ್ಮ ಮನೆತನಗಳನ್ನ ಹಾಗೂ ನಮ್ಮ ಊರುಗಳನ್ನ, ನಮ್ಮ ದೇಶವನ್ನ ನಾವು ಉಜ್ವಲಗೊಳಿಸೋಣ ಅಂತೇಳಿ ಈ ಸಭೆಯ ಮೂಲಕ ತಮ್ಮಲ್ಲಿ ವಿನಂತಿಸಿ ನನಗೆ ಇಲ್ಲಿ ಕರೆಸಿ ಈ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಿ ನನಗೆ ಮಾತಾಡೋಕೆ ಒಂದೆರಡು ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಅತಿಥಿಗಳಿಗೆ ಎಲ್ಲರಿಗೆ ಧನ್ಯವಾದಗಳು. ಈ ಮೊಹಮ್ಮದ್ ಪೈಗಂಬರ ಹಬ್ಬ ಆಚರಣೆ ಮಾಡುವುದು ಎಲ್ಲ ಜಗತ್ತಿನಲ್ಲಿ ಎಲ್ಲರೂ ಮಾಡ್ತಾರ. ಆದರೂ ಏನೈತಿ ಇಲ್ಲಿ ಸಂಕೇತವಾಗಿ ಏನೈತಿ ಮಾಡ್ಯಾರ, ಯಾವುದು ಇದು ಇರ್ಲಾರ್ದ. ಈಗ ಏನೈತಿ ಎಲ್ಲರೂ ಕೂಡ್ಕೇಸಿ ಇದು ಶಾಂತಿಯುತೆಯಿಂದ ಏನೈತಿ ಕಾಪಾಡ್ತಾರೆ ಅಂತೇಸಿ ನಮ್ಗಿಂತ ಮೊದಲು ಎಲ್ಲರೂ ನಾಲ್ಕು ಮಾತು ಹೇಳಿದ್ದಾರೆ. ಆ ಮಾತು ಹೇಳುವಂಥ ಅವಶ್ಯಕತೆ ಇಲ್ಲ. ಈ ಎರಡು ಮಾತುಗಳನ್ನು ಹೇಳಿ ಮುಗಿಸ್ತಾ ಇದ್ದೀನಿ.
ಹಾಗೂ ಅಧಿಕಾರಿಗಳಿಗೆ ಹಾಗೂ ಗಣ್ಯರಿಗೆ ಎಲ್ಲರಿಗೂ ಮತ್ತು ನಮ್ಮ ಪತ್ರಿಕೆ ಮಿತ್ರರಿಗೆ ಹಾಗೂ ಎಲ್ಲ ಹಿರಿಯರಿಗೆ, ಮಂಜು ಸಾಹೇಬ್ರಿಗೆ, ಅಂಜುಮನ್ ಇಸ್ಲಾಂ ಕಮಿಟಿ ಅಧ್ಯಕ್ಷರಿಗೆ, ಬಶೀರ್ ಅವರಿಗೆ ಮತ್ತು ಕುರಾನ್ ಪಠಣ ಮಾಡಿರ್ತಕ್ಕಂಥ ಸುಫಿಯಾನ್ ಕಾಜಿ ಅವರಿಗೆ ಎಲ್ಲರಿಗೂ ಧನ್ಯವಾದಗಳು ತಿಳಿಸುತ್ತಾ ವಂದನೆ ತಿಳಿಸುತ್ತೇನೆ. ಧನ್ಯವಾದಗಳು.
क्या दो बैठे साले दो।
ಅಂದರೆ ಎಲ್ಲರಿಗೂ ಸೀಮಿತವಾಗಿ ಆಗಿದ್ದು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರಿಗೂ ಸೀಮಿತವಾಗಿದ್ದು, ವರ್ಲ್ಡ್ನಲ್ಲಿ ಇದು ಜಯಂತಿ ಆಚರಿಸ್ತಾರೆ. ನಾವು ಹೇಳೋದು ಉದ್ದೇಶ ಏನಂದರೆ, ಎಲ್ಲರೂ ಮಾರ್ಗದರ್ಶನ, ಪೈಗಂಬರ್ ಮಾರ್ಗದರ್ಶನದಿಂದ ನಾವೇನೋ ಬಾಳ್ಬೇಕು ಅಂತ ನಾವೇನೋ ವಿನಂತಿಸ್ತೀವಿ. ಮತ್ತು ನಾವು ನಮ್ಮ ಕಮಿಟಿದಿಂದ ಹಲವಾರು ಏನೋ ನಾವು ಸೇವೆ ಮಾಡಿದ್ದೇವೆ. ಕರೋನಾನಲ್ಲಿ ಮಾಡಿದ್ದೇವೆ. ಇವತ್ತು ನಾವು ಪೈಗಂಬರ್ ಜಯಂತಿ 1500 ವರ್ಷ ಆಯಿತು. ಆದರೆ ಇವತ್ತು ನಾವು ತಾಳಿಕೋಟಿನಲ್ಲಿ ಆಚರಿಸುತ್ತದೆ ಇದು 12ನೇ ವರ್ಷ. 12ನೇ ವರ್ಷದಿಂದ ನಾವು 5 ಕಿಲೋ ಸಿಹಿದಿಂದ ಇವತ್ತೇನ 100 ಲೀಟರ್ ಕುರ್ಮಾದಿಂದ ಬಂದಿದ್ದೀವಿ. ಇದು ನಮ್ಮ ಕಮಿಟಿ ಹೆಚ್ಚಾಗಿ ಬೆಳಿಲಾಗುತ್ತದೆ. ನಾವು ಹೊಸ ತತ್ವದಿಂದ ಮತ್ತು ಪೈಗಂಬರ ತತ್ವದಿಂದ ನಾವು ನಡಿ ನುಡಿಯನ್ನು ನಡೀಲಾಗುತ್ತೀವಿ. ಕರೋನಾನಲ್ಲಿ ಕೆಲಸ ಮಾಡಿದ್ದೀವಿ. ಹಲವಾರು ಸರ್ಕಾರದ ಮಹಿಳೆಯವರಿಗೆ ಏನೋ ಇದು ಇಲ್ಲಾರ್ದೆ ಅವ್ರಿಗೇನು ಚಿಕಿತ್ಸೆಯನ್ನು ಮಾಡಿದ್ದೀವಿ. ಮತ್ತು ನಾವು ತಾಳಿಕೋಟಿನಲ್ಲಿ ಹಲವಾರು ನಾವು ಸೇವೆ ಇನ್ನೂ ಮಾಡಬೇಕಂತ ನಮ್ಮ ಆಶೆ ಅದ, ಸಾಥ್ ಕೊಡಬೇಕು. ಮತ್ತು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಮತ್ತು ನಮ್ಮ ಮಾಧ್ಯಮದವರು ನಮ್ಗೆ ಭಾಳ ಸಹಾಯ ಮಾಡುತ್ತಿದ್ದಾರೆ. ಅವ್ರ ಮಾರ್ಗದರ್ಶನದಿಂದ ನಾವು ಎಲ್ಲರೂ ಮಾಡ್ತೀವಿ. ನಮ್ಮ ಸುನ್ನಿ ಜಮಾತ್ ಅಂದ್ರೆ ಸುನ್ನಿ ಜಮಾತ್ವಾಗಿ ನಾವು ಇದು ಮಾಡ್ತೀವಿ. ಮತ್ತು ನಾವು ತಾಳಿಕೋಟಿನಲ್ಲಿ ಹಲವಾರು ಕೆಲಸವನ್ನು ಮಾಡಿದ್ದೀವಿ. ಇನ್ನೂ ನಾವು ಬಡವರಿಗೆ ಸಿಹಿ ಹಾಕಿದ್ದೀವಿ. ಮತ್ತು ನಾವು ಬಡವರಿಗೆ ಕೆಲಸ ಮಾಡಬೇಕಂತ ನಾವು ದೇವರನ್ನು ನಾವು ಇದು ಕೊಟ್ಟರೆ ನಾವು ಮಾಡ್ತೀವಿ. ಹಿಂಗಾಗಿ ನಾವೇನ 500 ಮಂದಿದು ನಾವೇನ ಸಿಹಿ ವಿತರಣೆ ಮಾಡಾಕತ್ತೀವಿ. ಹಲವಾರು ಓಣಿನಲ್ಲಿನೂ ಮಾಡಾಕತ್ತಾರೋ ನಮ್ಮ ಯುವಕರು, ಅವ್ರಿಗೂ ಧನ್ಯವಾದಗಳು. ಮೊದಲ ಪ್ರತಿಭಟನೆಯಲ್ಲಿ ಒಂದೇ ನಾವು ಮಾಡ್ತಿದ್ದೀವಿ, 5 ಕೆಜಿಯಿಂದ ನಾವು ಸಿಹಿ ಚಾಲು ಮಾಡಿದ್ದೀವಿ. ಈಗ 100 ಲೀಟರ್ ಕುರ್ಮಾದಿಂದ ಮತ್ತು ನಮ್ಮ ಯುವಕರು ಒಂದೊಂದು ಜಾಗೃತಿ ಮೂಡಿದೆ. ಯಾಕಪ್ಪ ಅಂದ್ರೆ ನಮ್ಮ ಜಮಾತನ್ನು ನಮ್ಮ ಹಾಸಿಂ ಪೀರ್, ತನ್ವೀರ್ ಹಾಸಿಂ ಪೀರ್ ಮಾರ್ಗದರ್ಶನಕ್ಕಿಂತ ನಾವು ನಡೀಲಾಗುತ್ತೀವಿ. ನಮ್ಮ ಪೈಗಂಬರ ಬಸವಣ್ಣ ತತ್ವದಿಂದ ನಾವು ನಡೀಲಾಗುತ್ತೀವಿ. ಹೀಗಾಗಿ ನಾವೇನು ಎಲ್ಲರೂ ತಾಳಿಕೋಟೆ ಸಾರ್ವಜನಿಕರಲ್ಲಿ ಕೆಲಸ ಮಾಡ್ಲಾಗುತ್ತೀವಿ. ಇನ್ನು ನಮ್ಗೆ ಭಗವಂತ ಏನು ಶಕ್ತಿ ಕೊಟ್ಟರೆ ನಾವು ಹಲವಾರು ಏನು ನಾವು ಸೇವೆಯನ್ನು ಮಾಡಲಿಕ್ಕೆ ಸಿದ್ಧ ಇದೀವಿ. ನಾವು ಸಿದ್ಧ ಇದೀವಿ ಅಂತ ನಾವು.
जरा बाजू
.
अपने दिल में वो लाया नहीं करते। मोहम्मद मुस्तफ़ा सल्ले अला के चाहने वाले कभी इश्क़ नबी कुछ और अपनाया नहीं करते।